ಆತ ಓರ್ವ ಪುಡಿ rowdy. ನಾನು ಶಾಸಕನ ಆಪ್ತ ಅಂತ ಹೇಳ್ಕೊಂಡು ಊರೆಲ್ಲ ಓಡಾಡ್ತಿದ್ದ. ಏರಿಯಾದಲ್ಲಿ ನಂದೇ ನಂದೇ ಹವಾ ಅಂತ ಪೊಗರು ತೋರಿಸ್ತಿದ್ದ. ಈತನ ದಾದಾಗಿರಿಗೆ ಹೆದರಿದ ಜನ ರೋಸಿ ಹೋಗಿದ್ರು. ಹಾಗಾದ್ರೆ ಯಾರು ಆ ಪುಡಾಂಗ್ rowdy ಅಂತ ಕೇಳ್ತೀರಾ? Have look.
ಏರಿಯಾದಲ್ಲಿ ನಾನ್ ಆಡಿದ್ದೇ ಆಟ, ನಂದೇ ರೂಲ್ಸು, ಎಂಎಲ್ಎಗೆ ನಾನು ಕ್ಲೋಸ್, ಏರಿಯಾದಲ್ಲಿ ಪುಡಿ ಪೋಸ್. bommanahalli ದಾದಾ ಎಗರಾಡ್ತಿದ್ದಾನೆ ಗುಂಡ. ಹೀಗೆ bommanahalli ಶಾಸಕ ಸತೀಶ್ ರೆಡ್ಡಿ ಜೊತೆಯಲ್ಲಿ ಆಂಗಲ್ ಆಂಗಲ್ ಅಲ್ಲಿ ಪೋಸ್ ಕೊಡ್ತಿರೋ ಈ ಪುಡಿ rowdyಯ ಹೆಸರು ಸೋಮಶೇಖರ್. ಸತೀಶ್ ರೆಡ್ಡಿ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾನೆ ಅಂತ ಹೇಳಿಕೊಂಡು ಓಡಾಡ್ತಿದ್ದಾನೆ. ಇನ್ನು ಹೀಗೆ ಪ್ರತಿಯೊಂದು ಕಾರಿನ ಗ್ಲಾಸ್ಗಳು ಪುಡಿ ಪುಡಿಯಾಗಲು ಕಾರಣ ಈತನೇ. bommanahalli ಬಳಿ ಹೊಂಗಸಂದ್ರದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಸೋಮಶೇಖರ್ ಮತ್ತು ಆತನ ಪಟಾಲಂನಿಂದ ಈ ಕೃತ್ಯವನ್ನ ಎಸಗಲಾಗಿದೆ. bommanahalli ಶಾಸಕ ಸತೀಶ್ ರೆಡ್ಡಿ ಮನೆ ಹಿಂಭಾಗದಲ್ಲಿ ನಡೆದಿರುವ ಘಟನೆ ಎನ್ನಲಾಗಿದ್ದು, ರಸ್ತೆ ಬದಿ ನಿಲ್ಲಿಸಿದ್ದ ವಾಹನಗಳ ಗಾಜುಗಳನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಶನಿವಾರ ಮುಂಜಾನೆ 3 ಗಂಟೆ ಸಮಯದಲ್ಲಿ ಘಟನೆ ನಡೆದಿದ್ದು, ಹೊಂಗಸಂದ್ರ ಗಾರ್ವೆ ಬಾವಿ ಪಾಳ್ಯ ರಸ್ತೆಯಲ್ಲಿ ನಿಲ್ಲಿಸಿದ್ದ ವಾಹನಗಳಲ್ಲಿ 10 ಕಾರು, 4 ಆಟೋಗಳ ಗಾಜುಗಳು ಪುಡಿ ಪುಡಿ ಮಾಡಿದ್ದಾರೆ. ದೊಣ್ಣೆ ಕಲ್ಲುಗಳಿಂದ ಗಾಜುಗಳನ್ನ ಒಡೆದು ಹಾಕಿದ್ದಾರೆ. bommanahalli ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಸಿಸಿ ಕ್ಯಾಮೆರಾಗಳ ದೃಶ್ಯವನ್ನ ಆಧರಿಸಿ ನಾಲ್ವರನ್ನು ವಶಕ್ಕೆ ಪಡೆದಿದ್ದಾರೆ. ಕುಡಿದ ನಶೆಯಲ್ಲಿ ವಾಹನಗಳ ಗಾಜುಗಳನ್ನ ಜಖಂ ಮಾಡಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಸಾಲ ಸೋಲ ಮಾಡಿ ಆಟೋ ಕಾರುಗಳನ್ನ ತೆಗೆದುಕೊಂಡು ಜೀವನ ಮಾಡ್ತಿದ್ದ ಜನರು ಇದೀಗ ಈ ವಿಚಾರವಾಗಿ ಕಂಗಾಲಾಗಿದ್ದಾರೆ. ಪೊಲೀಸರು ಆದಷ್ಟು ಬೇಗ ನಮಗೆ ನ್ಯಾಯ ಕೊಡಿಸಲಿ ಎಂದು ಅಲ್ಲಿನ ಸ್ಥಳೀಯರು ಮನವಿ ಮಾಡಿದ್ದಾರೆ. Ajay Kumar, crime bureau, guarantee news, Bengaluru.